Shiva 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 Shiva.
DCM D K ಶಿವಕುಮಾರ್ಗೆ ಪೂಜೆ ಪುನಸ್ಕಾರಗಳು ಹೊಸತೇನೂ ಅಲ್ಲ. ಆದರೆ ಇತ್ತೀಚೆಗಷ್ಟೇ ಡಿ ಕೆ ಶಿವಕುಮಾರ್ ಶಿವಲಿಂಗದ ಮುಂದೆ ಕೂತು ಮಾಡಿದ ಪೂಜೆ ಸಾಕಷ್ಟು ವೈರಲ್ ಆಗಿತ್ತು. ಡಿಕೆಯ ರಾವಣ ಭಕ್ತಿ ಬಗ್ಗೆ ಎಲ್ಲಿಲ್ಲದ ಮೆಚ್ಚುಗೆ ವ್ಯಕ್ತವಾಗಿತ್ತು. ಅಂದಹಾಗೆ ಅದ್ಯಾವ ಆಚಾರ್ಯರಿಗೂ ಕಡಿಮೆ ಇಲ್ಲದಂತೆ ಶಾಸ್ತ್ರೋಕ್ತವಾಗಿ ಡಿ ಕೆ ಶಿವಕುಮಾರ್ ಪೂಜೆ ನೆರವೇರಿಸಿದ್ರು. ಹೀಗೆ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಅಂತಃಕರಣದಿಂದ ಡಿ ಕೆ ಶಿವಕುಮಾರ್ ಪೂಜೆ ಮಾಡಿದ್ದು ಬೆಳಗಾವಿಯ ಶಹಾಪುರ ರಸ್ತೆಯ Kapileshwara ದೇವಾಲಯದಲ್ಲಿ. ಬರೋಬ್ಬರಿ ಒಂದು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಸ್ವಯಂಭೂ ಶಿವಲಿಂಗ ಕಪಿಲ ಮುನಿಗಳಿಂದ ಆರಾಧಿಸಲ್ಪಟ್ಟಿದೆ. ಇದಕ್ಕಾಗಿಯೇ ಈ ದೇವಸ್ಥಾನಕ್ಕೆ Kapileshwara ಎಂಬ ಹೆಸರು ಕೂಡ ಬಂದಿದೆ. ಇನ್ನು DCM ಡಿ ಕೆ ಶಿವಕುಮಾರ್ ಭಾನುವಾರದ ಬೆಳ್ಳಂಬೆಳಗ್ಗೆ ಶುಚಿಯಾಗಿ ದೇವಾಲಯಕ್ಕೆ ಬಂದರು. ಬಳಿಕ ಗರ್ಭಗುಡಿಯಲ್ಲಿ ಸಂಕಲ್ಪ ನೆರವೇರಿಸಿ ಶಿವಲಿಂಗದ ಅಭಿಷೇಕಕ್ಕೆ ಕುಳಿತರು. ಆರಂಭದಲ್ಲಿ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಜಪ ಮಾಡಿ ಬಳಿಕ ಹಾಲು, ಮೊಸರು, ತುಪ್ಪ, ಬೆಲ್ಲ, ಜೇನುತುಪ್ಪ ಹೀಗೆ ಪಂಚಾಮೃತ ಅಭಿಷೇಕ ಮಾಡಿದ್ರು. ಪೂಜೆ ಅಭಿಷೇಕ ಮುಗಿಸಿ ಮಹಾಮಂಗಳಾರತಿ ಮಾಡಿದ DCM ಬಳಿಕ ಶಿರಬಾಗಿ ಶಿವನಿಗೆ ನಮಿಸಿದ್ರು. ಬೈ the by, ಯಾವುದೇ ಕೆಲಸ ಶುರು ಮಾಡುವ ಮುನ್ನ ಕಪಿಲೇಶ್ವರನಿಗೆ ಪೂಜೆ ಸಲ್ಲಿಸುವ ನಂಬಿಕೆ ಇದೆ. ಅದರಲ್ಲೂ ಅತ್ಯಂತ ಕಠಿಣ ಘನಘೋರ ಸಾಲು ಸಾಲು ಕಷ್ಟಗಳು ಎದುರಾದಾಗ ಶಿವನಿಗೆ ಶರಣಾಗಿ ಆರಾಧಿಸಿದ್ರೆ ಎಲ್ಲವೂ ನಿರಾತಂಕವಾಗಿ ಸಾಗಲಿದೆ. ಎಲ್ಲ ಗ್ರಹಗಳ ಒಡೆಯ ಶಂಭುವಿನ ಪೂಜೆ ಯಾವುದೇ ಜಾತಕ ಸಮಸ್ಯೆಯನ್ನ ಬಗೆಹರಿಸಬಲ್ಲದು. ಇನ್ನು ಕಪಿಲೇಶ್ವರನ ಪೂಜೆ ಜ್ಯೋತಿರ್ಲಿಂಗ ದರ್ಶನದ ಪೂರ್ಣ ಆಶೀರ್ವಾದವನ್ನ ನೀಡಲಿದೆ. ಈಗಿನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರ, ಮುಂದಿನ ಮುಖ್ಯಮಂತ್ರಿ ವಿಚಾರದ ಚರ್ಚೆ ಆರಂಭವಾಗಿರುವ ಹೊತ್ತಿನಲ್ಲೇ ಡಿ ಕೆ ಶಿವಕುಮಾರ್ ಕಪಿಲೇಶ್ವರನನ್ನ ಅತ್ಯಂತ ಶ್ರದ್ಧೆಯಿಂದ ಪೂಜಿಸಿದ್ದಾರೆ. ಒಟ್ಟಿನಲ್ಲಿ ದೇವಾದಿದೇವ ಮಹಾದೇವ ಶಂಕರನ ಮುಂದೆ DCM ಡಿ ಕೆ ಶಿವಕುಮಾರ್ ಶರಣಾಗಿದ್ದಾರೆ. ರಾಜಕಾರಣ ಎಂದೂ ಮುಗಿಯದ ಯುದ್ಧ. ಮತ್ತೊಮ್ಮೆ ವ್ಯೂಹ ಪ್ರವೇಶಕ್ಕೂ ಮುನ್ನ ಕಪಿಲೇಶ್ವರನ ಸನ್ನಿಧಾನ ಶಿವಕುಮಾರ್ಗೆ ಹೊಸ ಶಕ್ತಿ, ಚೈತನ್ಯವನ್ನ ನೀಡಲಿದೆಯೇ?